ಧನುರ್ಮಾಸದ ಪೂಜಾ ವಿಧಾನ ಮತ್ತು ಮಹತ್ವ. ಧನುರ್ಮಾಸದಲ್ಲಿ ವಿಷ್ಣುವಿನ ಆರಾಧನೆಗೆ ವಿಶೇಷ ಮಹತ್ವವಿದೆ. 2024ರ ಧನುರ್ಮಾಸ ಆರಂಭವಾಗುವುದು ಡಿಸೆಂಬರ್ 16ರಿಂದ ಹಾಗೂ ಮುಕ್ತಾಯವಾಗುವುದು ಜನವರಿ 14ರವರೆಗೆ. ಬ್ರಹ್ಮಮುಹೂರ್ತದ ಸಮಯದಲ್ಲಿ ಮಾಡುವ ಪೂಜೆ ನಿಮಗೆ ಹೆಚ್ಚಿನ ಫಲವನ್ನು ನೀಡುತ್ತದೆ. ದೇವರಿಗೆ ವರ್ಷದ 6 ತಿಂಗಳು ಅಂದರೆ ಉತ್ತರಾಯಣ ಹಗಲಾಗಿರುತ್ತದೆ. ಇನ್ನೊಂದು 6 ತಿಂಗಳು ಅಂದರೆ ದಕ್ಷಿಣಾಯಣದಲ್ಲಿ ರಾತ್ರಿಯಾಗಿರುತ್ತದೆ ಎಂದು ಪರಿಗಣಿಸಲಾಗಿದೆ. ಧನುರ್ಮಾಸವು ದೇವರಿಗೆ ಹಗಲು ಆರಂಭವಾಗುವ ತಿಂಗಳು. ಆದ್ದರಿಂದ ಬ್ರಾಹ್ಮಿ ಮುಹೂರ್ತದಲ್ಲಿ ಭಗವಂತನು ಯೋಗನಿದ್ರೆಯಿಂದ ಏಳುವ ಸಮಯದಲ್ಲಿ ನಾವು ಎದ್ದು ಭಗವಂತನನ್ನು ಆರಾಧಿಸುವುದು ರೂಢಿಯಲ್ಲಿದೆ. ಧನುರ್ಮಾಸದಲ್ಲಿ ತಿರುಪ್ಪಾವೈಯನ್ನು ಪಠಿಸುವುದು ಅತ್ಯಂತ ಪ್ರಮುಖವಾದ ಆಚರಣೆಯಾಗಿದೆ. ಧನುರ್ಮಾಸದಲ್ಲಿ ಮಾಡುವ ವ್ರತದ ಪೂಜಾ ವಿಧಾನವನ್ನು ತಿಳಿಯೋಣ ಬನ್ನಿ. ಧನುರ್ಮಾಸದಲ್ಲಿ ಸೂರ್ಯೋದಯಕ್ಕೆ ಮೊದಲು ಎದ್ದು ಸ್ನಾನ ಮಾಡಿ ಸೂರ್ಯೋದಯಕ್ಕೆ ಅರ್ಧ ಗಂಟೆ ಮೊದಲು ಪೂಜೆ ಸಲ್ಲಿಸಬೇಕು. ಇದನ್ನು ಬ್ರಹ್ಮಮುಹೂರ್ತದ ಪೂಜೆ ಎನ್ನುತ್ತಾರೆ. ಧನುರ್ಮಾಸ ವ್ರತವನ್ನು 5 ದಿವಸ, 9 ದಿವಸ ಅಥವಾ 11 ದಿವಸ ಅಥವಾ ತಿಂಗಳು ಪೂರ್ತಿ ಮಾಡಬಹುದು. ಕಪ್ಪು ಬಟ್ಟೆಯಿಂದ ಎಳ್ಳು ಬತ್ತಿಗಳನ್ನು ಮಾಡಿಕೊಂಡು ಎಳ್ಳೆಣ್ಣೆಯಲ್ಲಿ ನೆನೆಸಿ ಪ್ರತಿದಿನ 9 ಎಳ್ಳು ಬತ್ತಿಗಳನ್ನು ದೇವಸ್ಥಾನದಲ್ಲಿ ಸಿದ್ಧಪಡಿಸಿರುವ ಅಗ್ನಿಗೆ ಹಾಕಬೇಕು. ಎಳ್ಳು ಬತ್ತಿಗಳನ್ನು ಅಗ್ನಿಗೆ ಹಾಕುವಾಗ ಅಗ್ನಿಯನ್ನು ಸುತ್ತು ಹಾಕಬಾರದು. ನಂತರ ಅಶ್ವತ್ಥಕಟ್ಟೆ ಅಂದರೆ ಅರಳಿ ಮರ ಹಾಗೂ ನಾಗರ ಕಲ್ಲಿಗೆ ಹಾಲನ್ನು ಹಾಕಿ ಪೂಜೆ ಸಲ್ಲಿಸಬೇಕು. ನಂತರ ನವಗ್ರಹಗಳಿಗೆ 9 ಸುತ್ತು ಹಾಕಬೇಕು. 7 ಸುತ್ತು ಪ್ರದಕ್ಷಿಣಾ ಪಥದಲ್ಲೂ ಅಂದರೆ ಕ್ಲಾಕ್ ವೈಸ್ನಲ್ಲಿ, ಇನ್ನೆರಡು ಸುತ್ತನ್ನು ಅಪ್ರದಕ್ಷಿಣೆಯಾಗಿ ಅಂದರೆ ಆಂಟಿ ಕ್ಲಾಕ್ ವೈಸ್ನಲ್ಲಿ ಸುತ್ತು ಹಾಕಬೇಕು. ನಂತರ ದೇವಾಲಯದಲ್ಲಿ ದೇವರ ದರ್ಶನ ಮಾಡಿ ತೀರ್ಥಪ್ರಸಾದವನ್ನು ಸ್ವೀಕರಿಸಬೇಕು. ಇದಿಷ್ಟು ನೀವು ವ್ರತ ಮಾಡುವ ಪ್ರತಿದಿನ ಮಾಡಬೇಕಾದಂತಹ ನಿಯಮಗಳು. ಧನುರ್ಮಾಸದ ವ್ರತವನ್ನು ಯಾರು ಬೇಕಾದರೂ ಮಾಡಬಹುದು. ಇದಕ್ಕೆ ಹೆಣ್ಣು ಗಂಡೆಂಬ ಭೇದವಿಲ್ಲ. ಮುಖ್ಯವಾಗಿ ವಿದ್ಯಾರ್ಥಿಗಳು, ಅವಿವಾಹಿತರು ಮಾಡುವುದರಿಂದ ನಿಮ್ಮ ಸಂಕಲ್ಪಗಳು ಶೀಘ್ರವಾಗಿ ನೆರವೇರುತ್ತದೆ. ಧನುರ್ಮಾಸದ ವ್ರತಾಚರಣೆಯ ಅವಧಿಯಲ್ಲಿ ಬ್ರಹ್ಮಚರ್ಯವನ್ನು ಪಾಲನೆ ಮಾಡಬೇಕು ಹಾಗೂ ಸಸ್ಯಾಹಾರವನ್ನು ಸೇವಿಸಬೇಕು.
ಇದಿಷ್ಟು ಧನುರ್ಮಾಸದಲ್ಲಿ ಮಾಡುವ ವ್ರತದ ಬಗ್ಗೆ ಸಂಕ್ಷಿಪ್ತ ಮಾಹಿತಿ ಹಾಗೂ ವ್ರತದ ಮಹತ್ವ. ಇದೇ ರೀತಿಯ ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.